ಕನ್ನಡದಲ್ಲಿ ನಿನ್ನೆಯೇ renukaswamy ಹಾಗೆ pavithra Gowda ನಡುವೆ ನಡೆದ ವಾಟ್ಸ್ಆಪ್ ಸಂಭಾಷಣೆ, ಇನ್ಸ್ಟಾಗ್ರಾಮ್ ಮೆಸೇಜ್ಗಳ ಸಂಭಾಷಣೆ ಇದೆಲ್ಲವನ್ನ ಕೂಡ ನಿಮ್ಮ ಮುಂದೆ ರಿವೀಲ್ ಮಾಡಿದ್ವಿ. republic kannada exclusive ಸುದ್ದಿಯ ಭಾಗವಾಗಿ ಅದರ ಮುಂದುವರೆದ ಭಾಗ. ತನಿಖೆಯ ಆಳಕ್ಕೆ ಇಳಿದಷ್ಟು ಬಯಲಾಗ್ತಾ ಇದೆ darshan ಕ್ರೌರ್ಯ. republic kannadaದಲ್ಲಿ ಕೊಲೆ ಕೇಸ್ನ ಸರಣಿ ಎಕ್ಸ್ಕ್ಲೂಸಿವ್ಗಳು 7 ಸಂಪುಟಗಳಾಗಿ ವಿಂಗಡಿಸಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದ್ದಾರೆ 7 ಸಂಪುಟಗಳ ಚಾರ್ಜ್ ಶೀಟ್. ಹಾಗಾದ್ರೆ ಅದರಲ್ಲಿರುವ ಅಂಶಗಳು ಏನು ಅನ್ನೋದರ ಡೀಟೇಲ್ಸ್ republic kannadaಕ್ಕೆ ಲಭ್ಯವಾಗಿದೆ. 7 ಸಂಪುಟ, 10 ಕಡತ, ಒಟ್ಟು 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಯಾವ್ಯಾವ ಸಂಪುಟದಲ್ಲಿ ಏನಿದೆ ಅದರ ಡೀಟೇಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ. ಸಂಪುಟ 1ರಲ್ಲಿ ಚಾರ್ಜ್ ಶೀಟ್ ಮತ್ತು ಪೂರಕ ದಾಖಲೆಗಳಿದೆ. ಸಂಪುಟ 2ರಲ್ಲಿ ತನಿಖೆ ವೇಳೆ ಸಂಗ್ರಹಿಸಿದ CDR data ಇದೆ. ಸಂಪುಟ 3ರಲ್ಲಿ ಆರೋಪಿಗಳಿಂದ ವಶಪಡಿಸಿಕೊಂಡ ವಸ್ತುಗಳು ಹಾಗೆ ಮಹಜರು ದಾಖಲೆಗಳಿದೆ. ಸಂಪುಟ 3A ಮಾಲುಪಟ್ಟಿ ಮತ್ತು ಪಂಚನಾಮೆ, ರಿಟ್ರೀವ್ ಪಂಚನಾಮೆ ಇದೆಲ್ಲವೂ ಕೂಡ ಇದೆ. ಸಂಪುಟ 4ರಲ್ಲಿ ಸಾಕ್ಷಿಗಳ ಹೇಳಿಕೆ, ಪ್ರಮುಖವಾಗಿ CrPC section 161, 164 ಪೊಲೀಸರ ಸಮ್ಮುಖದಲ್ಲಿ ಹಾಗೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ಹೇಳುವ ಹೇಳಿಕೆಗಳ ಡೀಟೇಲ್ಸ್. ಸಂಪುಟ 5ರಲ್ಲಿ ತನಿಖೆ ಕಾಲದಲ್ಲಿ ಸಂಗ್ರಹಿಸಿದ ದಾಖಲೆಗಳು. ಸಂಪುಟ 5A ಅಲ್ಲಿ ಡಿಜಿಟಲ್ ಮತ್ತು ಟೆಕ್ನಿಕಲ್ ದಾಖಲೆಗಳು. ಸಂಪುಟ 6ರಲ್ಲಿ ಮರಣೋತ್ತರ ಪರೀಕ್ಷೆ ಹಾಗೆ ವೈದ್ಯರ ಅಭಿಪ್ರಾಯ ಮತ್ತು ತಜ್ಞರ ವರದಿ. ಸಂಪುಟ 7ರಲ್ಲಿ ಆರೋಪಿಗಳು ಬಳಸ್ತಾ ಇದ್ದ ಮೊಬೈಲ್ ರಿಟ್ರೀವ್ ವರದಿ, ಡೇಟಾ ವರದಿ, ಸ್ವ ಇಚ್ಛೆ ಹೇಳಿಕೆ. ಹೀಗೆ 7 ಸಂಪುಟಗಳಾಗಿ ವಿಂಗಡಿಸಿ ಇದೆಲ್ಲವನ್ನ ಕೂಡ ಕೋರ್ಟ್ನ ಮುಂದಿಟ್ಟಿದ್ದಾರೆ ತನಿಖಾಧಿಕಾರಿಗಳು. ನಮ್ ಗುರು ನಮ್ ಬಾಸ್ ಅಂತ ಹಿಂದಿಂದೆ ಓಡಾಡ್ಕೊಂಡು ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋ ಫ್ಯಾನ್ಸ್ ಈಗ ಜೈಲಿನಿಂದ ಹೊರಬರೋಕೆ ಒದ್ದಾಡ್ತಿದ್ದಾರೆ. ಜಾಮೀನು ಅರ್ಜಿಗೂ ಅಪ್ಲೈ ಮಾಡೋಕ್ಕಾಗದ ಪರಿಸ್ಥಿತಿಯಲ್ಲಿದ್ದಾರೆ ಸಹ ಆರೋಪಿಗಳು. ಅವ್ರ ಪರಿಸ್ಥಿತಿ ಯಾವ ರೀತಿ ಇದೆ ಅದರ ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಬಾಸ್ ಹಿಂದೆ ಹೋದವರಿಗೆ ತಪ್ಪದ ವನವಾಸ. ಜೈಲಿನಿಂದ ಹೊರಬರಲಾಗದೆ ನಿತ್ಯ ಪರದಾಟ. ನಮ್ಮ ಬಾಸ್ ವಿಷಯಕ್ಕೆ ಬಂದ್ರೆ ಸುಮ್ನಿರಲ್ಲ. ನಮ್ ಬಾಸೇ ನಮ್ಗೆ ದೇವ್ರು, ನಮ್ಮ ಬಾಸ್ ಡಿ ಬಾಸ್ ಅಂತ ಚೀರಾಡ್ತಿದ್ದವರು ಈಗ ಕೊಲೆ ಕೇಸಲ್ಲಿ ಲಾಕ್ ಆಗಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ್ಮೇಲೆ ಒಬ್ಬೊಬ್ಬರೇ ಜಾಮೀನಿಗೆ ಅರ್ಜಿ ಹಾಕ್ತಿದ್ದಾರೆ. ಆದ್ರೆ ಮಂಡ್ಯದ ನಂದೀಶ್ ಮಾತ್ರ ಹೇಳಲಾಗದ ಸ್ಥಿತಿಗೆ ಸಿಲುಕಿ ಒದ್ದಾಡ್ತಿದ್ದಾನೆ. darshanಗೆ ಸಹಾಯ ಮಾಡಲು ಹೋಗಿ ಕೊಲೆ ಕೇಸಲ್ಲಿ ತಗಲಾಕೊಂಡು ಜೈಲಲ್ಲಿ ನರಕ ಯಾತನೆ ಅನುಭವಿಸ್ತಿದ್ದಾನೆ. ಅಷ್ಟೇ ಅಲ್ಲ, ಅತ್ತ ಜಾಮೀನು ಅರ್ಜಿಗೆ d gang ಸಿದ್ಧತೆ ನಡೆಸ್ತಿದ್ರೆ ಇತ್ತ ವಕೀಲರನ್ನ ನೇಮಿಸಲಾಗದೆ ನಂದೀಶ್ ಫ್ಯಾಮಿಲಿ ಪರದಾಡ್ತಿದೆ. ಈ ನಡುವೆ A5 Nandish ಕುಟುಂಬಕ್ಕೆ darshan ಪತ್ನಿ ಅಭಯ ನೀಡಿದ್ದಾರೆ. ವಕೀಲರನ್ನ ನೇಮಿಸಿ ಜಾಮೀನು ಕೊಡಿಸೋದಾಗಿ ವಿಜಯಲಕ್ಷ್ಮಿ ಭರವಸೆ ನೀಡಿದ್ದಾರಂತೆ.
ನಂದೀಶ್ ಕುಟುಂಬದ ಜೊತೆ ನಿಂತ ವಿಜಯ. ಇತ್ತೀಚೆಗಷ್ಟೇ ವಿಜಯಲಕ್ಷ್ಮಿ ಭೇಟಿಯಾದ ನಂದೀಶ್ ಕುಟುಂಬ ಬೇಲ್ ವಿಚಾರವಾಗಿ ಚರ್ಚೆ ನಡೆಸಿದ್ದರಂತೆ. ಬೆಂಗಳೂರಿನಲ್ಲಿ ಭೇಟಿಯಾಗಿ ಕೆಲಕಾಲ ಮಾತುಕತೆ ನಡೆಸಿದ್ದಾರೆ. darshan ಪತ್ನಿ ವಿಜಯಲಕ್ಷ್ಮಿ ಬಳಿ ನಂದೀಶ್ ಅಕ್ಕ ನಂದಿನಿ ಅಳಲು ತೋಡಿಕೊಂಡಿದ್ದಾರೆ. ಹೀಗಾಗಿ ಜಾಮೀನು ಕೊಡಿಸುವ ವಿಚಾರದಲ್ಲಿ ವಿಜಯಲಕ್ಷ್ಮಿ ಭರವಸೆಯ ಮಾತು ಆಡಿದ್ದಾರಂತೆ. ಪ್ರಕರಣದ ವಿಚಾರವಾಗಿ ಮಾಧ್ಯಮಗಳ ಮುಂದೆ ಬರದಂತೆ ವಿಜಯಲಕ್ಷ್ಮಿ ಸಲಹೆ ನೀಡಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ಭರವಸೆ ಬೆನ್ನಲ್ಲೇ ನಂದೀಶ್ ಕುಟುಂಬವನ್ನ darshan ಆಪ್ತರು ಸಂಪರ್ಕಿಸಿದ್ದಾರಂತೆ. ಆಪ್ತರ ಬಳಿಯೂ ನಂದೀಶ್ ಬಿಡುಗಡೆ ಮಾಡಿಸುವಂತೆ ಕುಟುಂಬಸ್ಥರು ಮನವಿ ಮಾಡಿದ್ದು, ನಮಗೆ ಯಾವುದೇ ಹಣ ಸಹಾಯ ಬೇಡ, ನಂದೀಶ್ ಬಿಡುಗಡೆ ಆದ್ರೆ ಸಾಕು ಅಂತ ಕಣ್ಣೀರಿಟ್ಟಿದ್ದಾರೆ. ಕಾನೂನಾತ್ಮಕ ಪ್ರಕ್ರಿಯೆಯಲ್ಲಿ ನಿಮ್ಮ ಜೊತೆಗಿರ್ತೀವಿ ಅಂತ darshan ಆಪ್ತರು ಕೂಡ ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. Bureau report, Republic Kannada.
ನಾಯಕರ ವಿರುದ್ಧ ಮತ್ತೆ ಸಿಡಿದೆದ್ದಿದ್ದಾರೆ ಪ್ರತಾಪ್ ಸಿಂಹ. ಜಾತಿವಾದಿ ಬಿಜೆಪಿ ನಾಯಕರ ವಿರುದ್ಧ ತಮ್ಮ ಬೇಗುದಿಯನ್ನ ಹೊರಹಾಕಿದ್ದಾರೆ. ಪ್ರವೀಣ್ ನೆಟ್ಟಾರು, ಹರ್ಷ ಹಂತಕರನ್ನ ಗುಂಡಿಟ್ಟು ಕೊಲ್ಲುವ ಅವಕಾಶ ಆಯಿತು, ಎನ್ಕೌಂಟರ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಪ್ರತಾಪ್ ಸಿಂಹ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಸುಳ್ಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಎನ್ಕೌಂಟರ್ ಮಾಡದಂತೆ ಬಿಜೆಪಿ ಅವರೇ ತಡೆದ್ರು. ಅವತ್ತು ಆರ್ಡರ್ ಕೊಟ್ಟಿದ್ರೆ ದುರುಳರು ಇವತ್ತು ಸತ್ತಿರ್ತಾ ಇದ್ರು. ಎನ್ಕೌಂಟರ್ ಮಾಡಿಸೋಕೆ ಏನ್ ತೊಂದರೆ ಇತ್ತು, ನಮ್ಮಲ್ಲೂ ಯೋಗಿ ಅಂತಹ ಸಿಎಂ ಬೇಕು ಅಂತ ಕಿಡಿಕಾರಿದ್ದಾರೆ.
ಎಳಿಬೇಡಿ. ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸರ ಕೈಯಲ್ಲಿ ಬಂದೂಕನು ಇತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜು ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು? ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ನ ಎಳ್ದಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಹರ್ಷ ಮರ್ಡರ್ ಕೇಸು ಶಿವಮೊಗ್ಗದಲ್ಲಿ ಆಯ್ತು. ಅಲ್ಲೂ ಕೂಡ ಅವತ್ತೇನು ಹರ್ಷ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು, ಅವರು ಒಂದು ಮನೆ ಒಳಗಡೆ ಇದ್ರು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಟ್ತೀವಿ. ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನು ಕಮ್ಮಿ ಇಲ್ಲ, ನಮ್ಮ ಪೊಲೀಸರಿಗೆ ಶಕ್ತಿ ಇದೆ. ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ. ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗಂತ ನಾಯಕರುಗಳು ಬೇಕು. ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ, ದಾಡಸಿತನ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು. ನಾವು ಪೊಲೀಸ್ ಇಲಾಖೆನ ದೂರ್ತಾ ಇರೋದಲ್ಲ. ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ. ಇದೇ ಭಾಗದಲ್ಲಿ, ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ನೆಟ್ಟಾರ ಮರ್ಡರ್ ಆಯ್ತು. ಆ ಮರ್ಡರ್ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಪೊಲೀಸರ ಕೈಯಲ್ಲಿ ಬಂದೂಕನು ಇತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜು ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ನ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು?
ಅದು.
ಮತ್ತೊಂದ್ ಕಡೆ ಸ್ಯಾಂಡಲ್ವುಡ್ನಲ್ಲಿ ಕಾಸ್ಟಿಂಗ್ ಕೌಚ್ ವಿವಾದಕ್ಕೆ ಸಂಬಂಧಪಟ್ಟಂತೆ ಯಾವ ನಟಿಯೂ ದೂರನ್ನ ನಮಗ್ ಕೊಟ್ಟಿಲ್ಲ ಅಂತ ಹೇಳಿ republic kannadaಕ್ಕೆ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಹೇಳಿಕೆ ನೀಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ದೂರು ನೀಡಿದ ಬಗ್ಗೆ ನಮಗೆ ಮಾಹಿತಿಯೇ ಇಲ್ಲ. ಮಹಿಳಾ ಆಯೋಗ ನಮಗೆ ಪತ್ರ ಬರೆದಿದ್ದಾರೆ. ಗಣೇಶ ಹಬ್ಬ ಇರುವ ಕಾರಣಕ್ಕೆ ಸದ್ಯಕ್ಕೆ ಸಭೆ ಸಾಧ್ಯ ಇಲ್ಲ. ಮುಂದಿನ ವಾರ ದಿನಾಂಕವನ್ನ ನಿಗದಿ ಮಾಡಿ ಸಭೆ ಮಾಡ್ತೀವಿ ಅಂತ republic kannadaಕ್ಕೆ NM Suresh ಹೇಳಿಕೆ ನೀಡಿದ್ದಾರೆ.
ಎಸ್, ನಮ್ಮ ಜೊತೆಗೆ ಫಿಲಿಂ ಚೇಂಬರ್ ಅಧ್ಯಕ್ಷ NM Suresh ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ನಿನ್ನೆ ಫೈರ್ ಸಂಸ್ಥೆ CM ಅವರಿಗೆ ಒಂದು ಮನವಿ ಮಾಡಿದ್ದಾರೆ. ಸ್ಯಾಂಡಲ್ವುಡ್ಡಲ್ಲಿ ಸಹ ಏನು ಲೈಂಗಿಕ ದೌರ್ಜನ್ಯಕ್ಕೆ ನಟಿಯರು ಒಳಗಾಗಿದ್ದಾರೆ ಎಂಬುದು ಒಂದು ಮನವಿ ಸಹ ಮಾಡಿದ್ದಾರೆ. ಮತ್ತೊಂದು ಕೆಲ ರೀತಿಯಲ್ಲಿ ಒಂದು ಹೇಮಾ ಸಮಿತಿ ರಚನೆ ಮಾಡಿ ಅಂತ ಒಂದು ಒತ್ತಾಯ ಸಹ ಮಾಡಿದ್ದಾರೆ. ಈಗ ಮಹಿಳಾ ಆಯೋಗ ಎಂಟ್ರಿ ಆಗಿ ನಿಮಗೂ ಸಹ ಪತ್ರ ಬರೆದಿದ್ದಾರೆ. ಪತ್ರ ಏನಂತ ಬರ್ತಾರೆ ಸರ್ ಅಂತ?
ಮಹಿಳಾ ಆಯೋಗಕ್ಕೆ ನಾವು ಗೌರವ ಕೊಡಬೇಕು. ರಾಜ್ಯದ ಮಹಿಳೆಯರ ಬಗ್ಗೆ ಆಗ ಶೋಷಣೆಗೆ, ತೊಂದರೆ, ಕುಂದುಕೊರತೆಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡೋ ಅಂಥ ಒಂದು ಆರ್ಗನೈಸೇಷನ್ನು ಸರ್ಕಾರ ಮಾಡಿರೋ ಸಂಸ್ಥೆ, ಅದು ಗೌರವ ಕೊಡೋದು ಕೆಲಸ ನಾವು ಯಾವಾಗಲೂ ಮಾಡ್ತೀವಿ. ನಿನ್ನೆ ತಾನು ಲೆಟ್ರ್ ಬಂದಿದೆ. ಮೇಡಮ್ ನಾಗಲಕ್ಷ್ಮಿ ಚೌಧರಿ ಲೆಟ್ರ್ ಕಳಿಸಿದ್ದಾರೆ. ಅದೇ ಒಂದು ಸಭೆ ಕರೀರಿ, ಎಲ್ಲ ನಟಿಯರುಗಳ ಸಭೆ ಕರೆದು ಅಲ್ಲಿ ಚರ್ಚೆ ಮಾಡಿ ಅವರವರ ಕುಂದುಕೊರತೆಗಳನ್ನ ಆಲಿಸ್ಬೇಕು ಅಂತ ಹೇಳಿದ್ರು. ಆ ಸಭೆ ಕರೀಲಿಕ್ಕೆ ಈಗ ಹಬ್ಬ ಇರೋದ್ರಿಂದ ನಾಳೆ ನಾಡ್ದು 3 ದಿನ ರಜಾ ಇರೋದ್ರಿಂದ ಮುಂದಿನ ವಾರದಲ್ಲಿ ಕರಿತೀನಿ ಅಂತ ಫೋನ್ ಮಾಡಿ ಹೇಳಿ ಇದೇ ಲೆಟ್ರು ಕಳಿಸ್ಯಾರ ನಿನ್ನೆ ಮೇಡಮ್ಮು. ತುಂಬ ಧನ್ಯವಾದಗಳು. ಯಾಕಂದರೆ ಇಂಥದ್ದೆಲ್ಲ ಇಮಿಡಿಯೇಟ್ಲಿ ಅವರು ಕನ್ಸರ್ನ್ ತೋರಿಸಿದ್ರಲ್ಲ, ಒಬ್ಬ ಮಹಿಳೆಯರ ಬಗ್ಗೆ ದೌರ್ಜನ್ಯ ನಡೀತಿದೆ, ಅತ್ಯಾಚಾರ ನಡೀತಿದೆ. ಮತ್ತು ಒಂದು ಮಾತ್ರ ಮೇಡಮ್ಗೆ ಹೇಳ್ತೀನಿ, ನಟು.